ಬಟ್ಲಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಗುರುವಂದನಾ ಹಾಗೂ ಪ್ರತಿಭಾ ಪುರಸ್ಕಾರ ವಿತರಣಾ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮರಾರವರು, ಪ್ರತಿಯೊಂದು ಶಾಲೆಯು ಅಭಿವೃದ್ಧಿಯಾಗಬೇಕಾದರೆ ಸರ್ಕಾರದ ಪಾತ್ರದ ಜೊತೆಗೆ ಶಾಲಾಭಿವೃದ್ಧಿ ಸಮಿತಿ ಮತ್ತು ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು, ಸಾರ್ವಜನಿಕರು ಕೈಜೋಡಿಸಿದಾಗ ಮಾತ್ರ ಆ ಶಾಲೆ ಸರ್ವಾಂಗೀಣ ಅಭಿವೃದ್ಧಿ ಹೊಂದಲು ಸಾಧ್ಯವೆಂದರು. ಇನ್ನು ಇದೇ ವೇಳೆ ನಿವೃತ್ತ ಮುಖ್ಯ ಶಿಕ್ಷಕ ಬ್ಯಾಟರಾಯಪ್ಪ ಮತ್ತು ಲಕ್ಷ್ಮಪ್ಪ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಹಾಜರಿದ್ದು, ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಿಸಿ ಅಭಿನಂದಿಸಲಾಯಿತು. ವರದಿ C S Ravi, news bureau, N K S T V, Chikkaballapur.
ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ, ಈ ಶಾಲೆಯಲ್ಲಿ ಇದೇ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಒಂದು ಅತ್ಯುತ್ತಮ ಕಾರ್ಯಕ್ರಮವಾದಂತಹ ಗುರುವಂದನಾ ಕಾರ್ಯಕ್ರಮ ಹಾಗೂ ಉತ್ತಮ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಎನ್ ಎಸ್ ಶ್ರೀನಿವಾಸ್ರವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ನಿವೃತ್ತಿಯಾಗಿರುವಂತಹ ಹಿರಿಯ ಮುತ್ಸದ್ದಿ, ನಮ್ಮೆಲ್ಲರಿಗೂ ಹಿರಿಯರಾದಂತಹ ಗೌರವಾನ್ವಿತ ಶ್ರೀ ಕೆ ಬ್ಯಾಟ್ರಾವ್ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಎಚ್ ಎ ಎಲ್ನ ಪ್ರತಿನಿಧಿಯಾಗಿ ಶ್ರೀಮತಿ ರಶ್ಮಿ ರಮಾನಂದ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಸುರೇಶ್ ರವರೇ, ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀ ಶಿವಾರೆಡ್ಡಿಯವರೇ, ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀರಾಮಪ್ಪನವರೇ, ಶ್ರೀ ಕೃಷ್ಣಾರೆಡ್ಡಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳೇ, ಇದೇ ಹಳೆ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷರಾದ ಶ್ರೀ ಶಿವಾರೆಡ್ಡಿಯವರೇ, ಕಾರ್ಯದರ್ಶಿಗಳಾದ ಶ್ರೀ ಲಕ್ಷ್ಮಪ್ಪನವರೇ, ಶಾಲೆಯ ಮೇಲೆ ಗೌರವದಿಂದ, ಅಂದ್ರೆ ಕಲಿತ ಶಾಲೆಯ ಮೇಲೆ ಗೌರವದಿಂದ ಮತ್ತು ಶಾಲೆಗಾಗಿ ಏನನ್ನಾದರೂ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿ ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ಅಂದ್ರೆ ಬಹಳ ಸೀನಿಯರ್ಸ್ ಇದ್ದೀರಾ, ಹಳೆ ವಿದ್ಯಾರ್ಥಿಗಳಾದ್ರೂ ಸಹ ಶಾಲೆಗೆ ನಾವು ಯಾವತ್ತೂ ವಿದ್ಯಾರ್ಥಿಗಳೇ ಆಗಿರ್ತೀವಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಿಕ್ಷಕ ಮಿತ್ರರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಎಲ್ಲ ಆತ್ಮೀಯರೇ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ, ಪ್ರತಿಯೊಂದು ಶಾಲೆಯು ಒಂದು ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅದರಲ್ಲಿ ಸರ್ಕಾರದ ಪಾತ್ರ ಎಷ್ಟಿದೆಯೋ, ಆ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳಿರ್ಬೋದು, ಶಾಲೆಯ ಎಸ್ ಡಿ ಎಂ ಸಿ ಸಮಿತಿಯವರಿರ್ಬೋದು, ಪೋಷಕರಿರ್ಬೋದು, ಸಾರ್ವಜನಿಕ ಬಂಧುಗಳಿರ್ಬೋದು, ಎಲ್ಲರೂ ಸೇರಿ ಕೈಜೋಡಿಸಿದಾಗ ಶಾಲೆಯಲ್ಲಿ ಒಂದು ಸರ್ವಾಂಗೀಣ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ ಬಹಳ ಉತ್ತಮ ರೀತಿಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘವನ್ನ ಕಟ್ಕೊಂಡು ಉತ್ತಮ ಕಾರ್ಯವನ್ನ ನಿರ್ವಹಿಸ್ತಾ ಬರ್ತಾ ಇದೆ. ಸುಮಾರು ಎರಡು ವರ್ಷಗಳಿಂದ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ನಂತರ ಈ ಶಾಲೆಯನ್ನ ಗಮನಿಸಿದಾಗ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಸ್ಟ್ರೆಂತ್ ಇರುವಂತಹ ಅಂತ ವಿದ್ಯಾರ್ಥಿಗಳನ್ನು.
ನಮ್ಮ ಕೆಂಚಾರಳ್ಳಿ ಅಂತ ಹೇಳಿದ್ರೆ ಕೆಂಚಾರಳ್ಳಿ ಮತ್ತು ಬಟ್ಲಹಳ್ಳಿಗೂ ಸಹ ನಮ್ಮದೇ ಇನ್ಚಾರ್ಜ್ ಇದೆ. ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈ ಒಂದು ಬಟ್ಲಹಳ್ಳಿ ಅಂತ ಹೇಳಿದ್ರೆ ಆ, ಒಂದು ಸ್ವಲ್ಪ ರಿಮೋಟ್ ಆದಂತಹ ಏರಿಯಾ ಇದು. ಈ ಏರಿಯಾದಲ್ಲಿ ಈ ಥರ ಸರ್ಕಾರಿ ಶಾಲೆಯಲ್ಲಿ ಇನ್ನ ಮಕ್ಕಳುಗಳು ಎಲ್ಲ ಸ್ಕೂಲ್ಗಳು ಸುಮಾರು ಜನ ಸರ್ಕಾರಿ ಶಾಲೆಯಲ್ಲಿ ಕಾನ್ಫಿಡೆನ್ಸ್ ಇಲ್ಲದೆ ಬೇರೆ ಗೌರ್ಮೆಂಟ್ ಶಾಲೆಗಳನ್ನು ಬಿಟ್ಟು ಪ್ರೈವೇಟ್ ಶಾಲೆಗಳಿಗೆ ಜನಗಳೆಲ್ಲ ಹೋಗ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಮಕ್ಕಳುಗಳು ಇರೋದನ್ನ ನೋಡಿ ನನಗೆ ಮೊದಲನೇದಾಗಿ ಬಹಳ ಖುಷಿ ಆಯಿತು. ಅದಕ್ಕೆ ನಾವು ಯಾರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಧನ್ಯವಾದಗಳನ್ನ ಇಲ್ಲಿರೋಂಥ ಹಳೆಯ ವಿದ್ಯಾರ್ಥಿ ಸಂಘದವರಿಗೆ ಮತ್ತು ಇಲ್ಲಿರೋಂಥ ಎಲ್ಲ ಶಿಕ್ಷಕ ವೃಂದದವರಿಗೆ ನನ್ನ ನಮಸ್ಕಾರಗಳು. ಏಕೆಂದ್ರೆ ಈ ಒಂದು ಸಂಸ್ಕೃತಿ ಬೆಳಿಬೇಕು. ಸರ್ಕಾರಿ ಶಾಲೆಗಳು, ನಾವೆಲ್ಲ ಓದಿದ್ದೆಲ್ಲ ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದು. ಮತ್ತೆ ಮುಖ್ಯವಾಗಿ ಕನ್ ಯಾವ್ದಾದ್ರು ಒಂದು ಭಾಷೆನ ಚೆನ್ನಾಗಿ ಕಲ್ತ್ಕೋಬೇಕು. ಮಕ್ಕಳುಗಳಲ್ಲಿ ಯಾವ್ದಾದ್ರು ಒಂದು ಭಾಷೆನ, ತಮ್ಮ ಮಾತೃ ಭಾಷೆನ ಚೆನ್ನಾಗಿ ಯಾರು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೋ ಅವರು ಆ ಜೀವನದಲ್ಲಿ ಯಾವತ್ತಿದ್ರೂ ಸಕ್ಸಸ್ ಆಗ್ತಾರೆ. ಅವರು ಸಣ್ಣ ಕೆಲಸ ಇರ್ಲಿ ದೊಡ್ಡ ಕೆಲಸ ಇರ್ಲಿ, ಅಲ್ಲಿ ಎಲ್ಲೂ ಹೋಗ್ತಾರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಸಕ್ಸಸ್ ಆಗ್ತಾರೆ. ಈ ಏಜ್ನ ಮಕ್ಕಳುಗಳಲ್ಲಿ ಇವ್ರು ಹೇಳಿದ್ರಲ್ಲ ಹೆಣ್ಮಕ್ಳು ಯಾಕೆ ಅಂತ ಹೇಳಿದ್ರೆ, ಹೆಣ್ಮಕ್ಳಿಗಿಂತ ಗೌರ್ ಗಂಡು ಮಕ್ಳಿಗೆ ಇವಾಗ ಸ್ವಲ್ಪ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗಳು ಅದು ಇದು ಇದ್ರಲ್ಲಿ ಹಾಕ್ಬೇಕು. ಅವ್ರಿಗೆ ತುಂಬಾ ಎನರ್ಜಿ ಬೆಳೆ ಜಾಸ್ತಿ ಇರುತ್ತೆ ಅವ್ರಿಗೆ. ಆ ಎನರ್ಜಿನ ಇವ್ರೇನ್ ಮಾಡ್ತಾರೆ, ಹೆಣ್ಮಕ್ಳು ಮನೆಯಲ್ಲಿ ಅವ್ರನ್ನ ಕೂಡ್ಸಿ ಅಭ್ಯಾಸ ಮಾಡ್ತಿರ್ತಾರೆ, ಮನೇಲಿ ಕೂತ್ಕೊಂಡು ಚೆನ್ನಾಗಿ ಓದ್ಕೊಂಡ್ಬಿಡ್ತಾರೆ. ಹುಡುಗರುಗಳು ಆಟ ಆಡಕ್ಕೆ ಆಟ ಆಡೋ ವಯಸ್ಸಿದು, ತುಂಬಾ ಜಾಸ್ತಿ ಆಟ ಆಡೋದ್ರಲ್ಲಿ ಅವರು ಭಾಗವಹಿಸೋದ್ರಿಂದ ಓದೋದ್ರಲ್ಲಿ ಸ್ವಲ್ಪ ಹಿಂದೆ ಉಳಿದು ಬಿಡ್ತಾರೆ. ಆಮೇಲೆ ಮತ್ತೆ ಪಿ ಯು ಸಿನಲ್ಲಿ ಅವರು ರೀಜಾಯ್ನ್ ಆಗ್ತಾರೆ ಹುಡುಗರುಗಳು. ಸಾಮಾನ್ಯ ಈ ಏಯ್ತ್ ನೈನ್ತ್ ಟೆಂತ್ ಅಲ್ಲಿ ಹುಡುಗರುಗಳು ತುಂಬಾ ಆಟ ಆಡೋದು ಜಾಸ್ತಿ ಇರುತ್ತೆ. ಆ, ಆದ್ರೆ ಸ್ವಲ್ಪ ನಾನು ಹೇಳೋದೇನಂದ್ರೆ, ಒಂದು ಅರ್ಧ ಆಟ ಆಡಿ ಮತ್ತೆ ಇನ್ನೊಂದು ಅರ್ಧ ನೀವು ನಿಮ್ಮ ಎಜುಕೇಶನ್ ಒಳಗಡೆ ತೊಡಗಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಇಷ್ಟೆಲ್ಲ ಇಲ್ಲಿ ಇವರೆಲ್ಲ ಕಷ್ಟಪಡ್ತಾ ಇರೋಂಥದ್ದು, ಶಿಕ್ಷಕರು ವೃಂದದವರು, ನಿಮ್ಮ ತಂದೆ ತಾಯಿಗಳು ಕಷ್ಟಪಡ್ತಾ ಇರೋಂಥದ್ದು ಆ, ವ್ಯರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಫಸ್ಟ್ ನೀವೆಲ್ಲ ಕನ್ನಡ ಚೆನ್ನಾಗಿ ಕಲ್ತಿದ್ದೀರಾ?
ಬಳಸೋದು ಕಡಿಮೆ ಬಳಸಿ. ಅದ್ ನಿಮ್ಮ ಮಾತೃಭಾಷೆ ಪ್ರತಿಯೊಬ್ಬನ ಹಕ್ಕು, ಅದನ್ನ ಉಲ್ಲಂಘನೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಇದೇ ಭಾಷೆ ಮಾತಾಡಿ ಅಂತ ಹೇಳ್ಬಾರ್ದು. ಯಾಕಂದ್ರೆ ಭಾರತ ದೇಶದಲ್ಲಿ ನಿಮ್ಗೆ ಸಂವಿಧಾನದಲ್ಲಿ ಸ್ವತಂತ್ರ ಕೊಟ್ಟಿದೆ, ನಿಮ್ಗೆ ಯಾವ ಇಷ್ಟ ಭಾಷೆ ಮಾತಾಡಿ. ಆದ್ರೆ ನೀವು ಪ್ರಗತಿ ಹೊಂದಬೇಕಾದಾಗ, ನೀವು ಈಗ ಸ್ಕೂಲಲ್ಲಿ ಸ್ಟೂಡೆಂಟ್ಸ್ ಆಗಿದ್ದಾಗ ಕನ್ನಡನ ತುಂಬಾ ಚೆನ್ನಾಗಿ ಕಲ್ತ್ಕೋಬೇಕು. ಚೆನ್ನಾಗಿ ಅಂತ ಹೇಳಿದ್ರೆ ಈಗ ಇವರೆಲ್ಲ ಒಂಬತ್ತು ಜನ ಕೂತಿದ್ರಲ್ಲ, ಆ ಒಂಬತ್ತು ಜನ ತರ ಎಲ್ಲರೂ ಆಗ್ಬೇಕು, ಎಲ್ಲರೂ ಕಲಿಬೇಕು. ಹಾ, ನಿಮ್ಮ ಬ್ರೈನ್ ಎಲ್ಲ ಇವಾಗ ಎಷ್ಟನೇ ಕ್ಲಾಸ್, ಒಂದು ಆರು ಏಳನೇ ಎಂಟನೇ ಕ್ಲಾಸಿಗೆ ಬರೋ ತನಕ ನಿಮ್ದು ಫುಲ್ ಬ್ರೈನ್ ಬೆಳೆದಿರುತ್ತೆ. ನೀವು ಚೆನ್ನಾಗಿ ಉಪಯೋಗಿಸ್ಕೋಬೇಕಷ್ಟೇ. ಇವಾಗ ನೀವೆಲ್ಲ ತುಂಬಾ ಚೆನ್ನಾಗಿ ನಿಮ್ಮ ಬ್ರೈನ್ ಬೆಳವಣಿಗೆ ಆಗಿರುತ್ತೆ, ನಿಮ್ಮ ಸೈನ್ಸ್ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಅದನ್ನ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಬೇಕು. ಇನ್ನೊಂದು ವಿದ್ಯಾರ್ಥಿಗಳ ಕಿವಿ ಮಾತು ಏನಂದ್ರೆ, ಸ್ವಲ್ಪ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗಳಲ್ಲಿ ನೀವೆಲ್ಲ ಭಾಗವಹಿಸ್ಬೇಕಾಗ್ತದೆ. ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ತಾರೆ ಹೆಣ್ಮಕ್ಳು ಭಾಗವಹಿಸ್ಬೇಕು. ಆಮೇಲೆ ನೀವು ನಾವು ಹೆಣ್ಮಕ್ಳುಗಳು ಅಂತೇಳಿ ಆ, ಇದ್ ಮಾಡ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಪ್ರತಿಯೊಂದರಲ್ಲೂ ಚೆನ್ನಾಗಿ ನೀವು ಎಷ್ಟು ಬ- ಬಳಸ್ತೀರಾ, ನಿಮ್ಮ ಆರೋಗ್ಯ, ನಿಮ್ಮ ದೇಹ ಏನಾಗುತ್ತೆ ಅದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತದೆ. ನೀವೆಲ್ಲ ನಮ್ಮ ದೇಶದಲ್ಲಿ ಏನಾಗಿದೆ, ಇತ್ತೀಚೆಗೆ ಸ್ವಲ್ಪ ಹೆಣ್ಮಕ್ಳದ್ದು ಆಕ್ಟಿವಿಟೀಸ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಕಡಿಮೆ ಇದ್ರು, ಈಗ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ. ಹಳ್ಳಿ ಹೆಣ್ಮಕ್ಳಿಗೆ ಸ್ವಲ್ಪ ರಿಸ್ಟ್ರಿಕ್ಷನ್ ಮನೇಲಿ ಮಾಡ್ಬಿಡ್ತಾರೆ, ನೀನು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತಾರೆ. ಅಟ್ಲೀಸ್ಟ್ ಇಲ್ಲೇ ಬಂದ್ಮೇಲೆ ಒಂದು ಹತ್ತು ರೌಂಡ್ ಹಾಕಿ ಇಲ್ಲಿ ಕಾಲ್ಗಳೆಲ್ಲ ಕೈಗಳೆಲ್ಲ ಗಟ್ಟಿ ಆಗ್ತವೆ, ಮತ್ತೆ ನಿಮ್ಮ ಬ್ರೈನು ಎಲ್ಲವೂ ಶಾರ್ಪ್ ಆಗುತ್ತೆ.